ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸರಿಯಾಗಿ ಊಟ ಮಾಡಲ್ಲ ಆ ಮಕ್ಕಳಿಗೆ ಊಟ ಮಾಡ್ಸೋಕ್ಕೆ ಏನ್ ಮಾಡಬಹುದು ಅಂತ. ಊಟ ಮಾಡೋಕ್ಕೆ ಹಠ ಮಾಡೋ ಮಕ್ಕಳಿಗೆ ಊಟ ಮಾಡ್ಸೋದಕ್ಕೆ ಇರೋದು ಎರಡೇ ಆಪ್ಷನ್. ಒಂದು, ಹಾಕೊಟ್ಬಿಟ್ಟು ತಿಂದ್ರೆ ತಿಂದು ಬಿಟ್ಟರೆ ಬಿಡ್ಲಿ ಅಂತ ಸುಮ್ಮನೆ ಬಿಟ್ಬಿಡೋದು. ಇನ್ನು ಎರಡನೇ ಆಪ್ಷನ್ ಬಂದು ನನ್ನ ಮಗು ತಿನ್ಲಿ ಅನ್ನೋ ಪ್ರೀತಿಯಿಂದ ಅವ್ರ ಹಿಂದೆ ಸುತ್ಕೊಂಡೋ ಇಲ್ಲ ಅವ್ರನ್ನ ಕೂರಿಸ್ಕೊಂಡೋ ನಾವೇ ತಿನ್ಸೋದು. ಎರಡೇ ಆಪ್ಷನ್. ಕೆಲವು ಮಕ್ಕಳು ಕೆಲವೊಂದು ಫುಡ್ ಅಲ್ಲಿ ಪರ್ಟಿಕ್ಯುಲರ್ ಇರ್ತಾರೆ ನೋಡಿ. ಕೆಲವರು ಹಣ್ಣು ತಿನ್ನೋದು, ಡ್ರೈ ಫ್ರೂಟ್ಸ್ ತಿನ್ನೋದು, ಹಸಿ ತರಕಾರಿಗಳನ್ನ ತಿನ್ನೋದು, ಹಾಲು ಮೊಸರು ಕನ್ಸ್ಯೂಮ್ ಮಾಡೋದು, ಇದೆಲ್ಲ ಕೆಲವು ಮಕ್ಕಳಿಗೆ ತುಂಬಾ ಇಷ್ಟ ಇರುತ್ತೆ. ಆ ಮಕ್ಕಳಿಗೆ ನಾವು ಊಟನ ಫೋರ್ಸಬ್ಲಿ ತಿನ್ಸಕ್ ಹೋದ್ರೆ ತಿನ್ನಲ್ಲ. ಅವ್ರು ಇಷ್ಟಪಟ್ಟಿದ್ದನ್ನ ಮಾತ್ರ ಖುಷಿಯಾಗಿ ಹಾಕೊಡೋದೇ ಬೇಡ, ಅವರೇ ಹಾಕೊಂಡು ತಿಂತಾ ಇರ್ತಾರೆ. ಹಾಗಾದ್ರೆ ಮಕ್ಕಳಿಗೆ ಊಟ ಮಾಡಿಸ್ಬಾರ್ದಾ ಅನ್ನೋ ಪ್ರಶ್ನೆ ಬರುತ್ತೆ. ಎಸ್, ಊಟ ಮಾಡಿಸ್ಲೇಬೇಕು ಕಣ್ರಿ. ಆದ್ರೆ ಆ ಊಟದಲ್ಲಿ ಅವರಿಗೆ ಏನ್ ಇಷ್ಟ ಆಗುತ್ತೆ ಆ ಒಂದು ಐಟಮ್ ಕೂಡ ಆಡ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಈಗ ಮೊಸರು ಇಷ್ಟಪಡುವಂತ ಮಗು ಆದ್ರೆ ನಮ್ಮ ಊಟದಲ್ಲಿ ಸ್ವಲ್ಪ ಮೊಸರನ್ನ ಆಡ್ ಮಾಡ್ಕೊಂಡು ಅವ್ರನ್ನ ಅಟ್ರಾಕ್ಟ್ ಮಾಡಿ ತಿನ್ಸೋದು ಅಷ್ಟೇನೆ. ಇನ್ನು ಕೆಲವು ಮಕ್ಕಳು ಹೇಗೆ ಅಂದ್ರೆ ಊಟ ಮಾಡ್ತಾರೆ, ಬಟ್ ಯಾರಾದ್ರೂ ಊಟ ಮಾಡಿಸಿದ್ರೆ ಮಾತ್ರ ಮಾಡ್ತಾರೆ. ಕೆಲವರು ಅಪ್ಪ ಅಮ್ಮನೇ ತಿನ್ಸ್ಬೇಕು ಹಂಗಾದ್ರೆ ತಿಂತಾರೆ. ಅವರಿಗೆ ಹಾಕೊಟ್ರೆ ಅವ್ರಿಗೆ ತಿನ್ನಕ್ ಮೂಡಿರಲ್ಲ. ಯಾಕಂದ್ರೆ ಕೆಲವೊಂದು ಮಕ್ಕಳು ತುಂಬಾ ಹೈಪರ್ ಆಕ್ಟಿವ್ ಇರ್ತಾರೆ. ಅವ್ರಿಗೆ ಒಂದ್ ಹತ್ರ ಕುತ್ಕೊಂಡು ತಿನ್ಬೇಕು ಮಾಡ್ಬೇಕು ಅಂದ್ರೆ ಆಗಲ್ಲ. ಅವ್ರಿಗೆ ಹಾಕೊಟ್ರೆ ಅವರಲ್ಲೇ ಕುತ್ಕೊಂಡು ತಿನ್ಬೇಕಾಗುತ್ತೆ ಅನ್ನೋ ರೀಸನ್ಗೆ ಹಾಕೊಟ್ಟಿದ್ದನ್ನ ತಿಂತಾ ಇರಲ್ಲ. ಯಾಕಂದ್ರೆ ಬೇರೆ ಟಾಯ್ಸ್ ಅಥವಾ ಬೇರೆ ಕಡೆ ಓಡಾಡೋದು, ಆ ಕಡೆ ಅವರಿಗೆ ಗಮನ ಜಾಸ್ತಿ ಇರುತ್ತೆ. ಸ್ವಲ್ಪನೂ ತಿಂತಾನೆ ಇಲ್ಲದೆ ಇರುವಂತ ಮಗು ಬರ್ತಾ ಬರ್ತಾ ಅಪ್ಡೇಟ್ ಆಗಿ ನಾವು ತಿನ್ಸಿದ್ರೆ ತಿನ್ನುತ್ತೆ ಅನ್ನೋ ಲೆವೆಲ್ಗೆ ಅಪ್ಡೇಟ್ ಆಗಿದೆ ಅಂದ್ರೆ ಎಸ್, ಅದು ಖುಷಿನೇ ಅಪ್ಪ ನಿಜವಾಗ್ಲೂ. ಸರಿ, ಹೇಗೆ ಅಂದ್ರೆ ಹಾಕೊಟ್ಟಿದ್ದನ್ನ ತಾವೇ ತಿಂದ್ಬಿಟ್ಟು ಖಾಲಿ ಮಾಡ್ಬಿಟ್ಟು ಬಂದು ನಮ್ಗೆ ತೋರಿಸ್ತಾರೆ. ಅದು ಅವರ ಮೂಡ್ ಹೇಗಿರುತ್ತೆ, ಅವರಿಗೆ ಏನು ಅನಿಸ್ತಾ ಇರುತ್ತೆ ಅದರ ಮೇಲೆ ಡಿಪೆಂಡ್, ಅವ್ರ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ನಾವು ದೊಡ್ಡವರೇ ಕೆಲವರು ನಾವು ಹೇಳಿದ ಮಾತನ್ನ ಕೇಳ್ತಾ ಇರಲ್ಲ. ಅಂತದ್ರಲ್ಲಿ ಮಕ್ಕಳು ನಾವು ಹೇಳಿದ್ದೇ ಕೇಳಬೇಕು, ನಾವು ಹೇಳ್ದಂಗೆ ಮಾಡ್ಬೇಕು ಅಂದ್ರೆ ಅಸಾಧ್ಯ. ಕೆಲವು ಮಕ್ಕಳಿಗೆ ಮೊಸರು, ಹಾಲು, ಹಣ್ಣು, ಡ್ರೈ ಫ್ರೂಟ್ಸ್ ಅಂದ್ರೆ ಇಷ್ಟ ಅಲ್ವಾ? ಅವ್ರು ಅದನ್ನ ತಿನ್ನಕ್ಕೆ ಇಷ್ಟಪಡ್ತಾರೆ, ಕೊಡಿ ತಿನ್ಲಿ. ಅದ್ರ ಜೊತೆಗೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಸ್ವಲ್ಪ ಇಷ್ಟು ತಿನ್ಸತ್ರ ಇಷ್ಟೇ ತಿನ್ಸಿ, ಪರವಾಗಿಲ್ಲ ಊಟನ. ಇನ್ನು ಉಳಿದಿದ್ದೆಲ್ಲ ತಿಂದಿರ್ತಾರಲ್ವಾ, ತರಕಾರಿ ತಿಂದಿರ್ತಾರೆ, ಹಣ್ಣು ತಿಂದಿರ್ತಾರೆ, ಡ್ರೈ ಫ್ರೂಟ್ಸ್ ತಿಂದಿರ್ತಾರೆ, ಮೊಸರು ತಿಂದಿರ್ತಾರೆ. ಹಾಲನ್ನ ಯಥೇಚ್ಛವಾಗಿ ಕೊಡಬಾರ್ದು ಆಕ್ಚುಲಿ. ಖಾಲಿ ಹೊಟ್ಟೆಗೆ ಹಾಲು ಕೊಟ್ರೆ ಮಕ್ಕಳಿಗೆ ಊಟನೇ ಸೇರೋದಿಲ್ಲ. ಸೊ ಹಾಲನ್ನ ಲಿಮಿಟ್ ಆಗಿ ಕೊಡಿ. ಇನ್ನು ಮೊಸರು ಇದೆಲ್ಲ ತಿನ್ಬೋದು, ಏನ್ ತೊಂದರೆ ಇಲ್ಲ. ಯಾವ್ದಾದ್ರೂ ಲಿಮಿಟ್ ಆಗಿದ್ರೆ ಒಳ್ಳೇದು. ಅತಿಯಾದ್ರೆ ಅಮೃತನ ವಿಷ ಅಂತಾರಲ್ಲ ಆ ತರ. ಮಕ್ಕಳು ಹೇಗೆ ಅಂದ್ರೆ ಮನೇಲಿದ್ದಾಗ ಅಮ್ಮ ಒಬ್ಳೆ ಇರ್ತಾರಲ್ಲ, ಅವಾಗೆಲ್ಲ ಮಾತು ಕೇಳ್ತಾ ಇರ್ತಾರೆ. ಎಲ್ಲಾದ್ರೂ ಅಮ್ಮನ್ ಬಿಟ್ಟು ಬೇರೆ ಒಬ್ರು ಎಕ್ಸ್ಟ್ರಾ ಇದ್ರು ಇವರ ಎಕ್ಸ್ಟ್ರಾಗಳು ಸ್ಟಾರ್ಟ್ ಆಗುತ್ತೆ. ಅವಾಗ ಊಟದ ವಿಷಯದಲ್ಲಿ ಸಿಕ್ಕಾಪಟ್ಟೆ ತರಲೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂತವ್ರಿಗೆ ನಾವು ಫೋರ್ಸ್ ಮಾಡಿ ಅವ್ರ ಹಿಂದೆ ತಿರುಗಿ ತಿನ್ನಿಸ್ಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಊಟನೇ ಮಾಡಲ್ಲ. ನೋಡಿ, ಯಾವ ತಾಯಿ ಆಗ್ಲಿ ತನ್ನ ಮಗು ಹಸ್ಕೊಂಡಿದ್ರೆ ಸಹಿಸ್ಕೊಳೋದಿಲ್ಲ. ಅದಕ್ಕೋಸ್ಕರನೇ ಅವ್ರ ಹಿಂದೆ ಹೋಗಿ ಆದ್ರೂ ಅವರಿಗೆ ತಿನ್ಸೋ ಪ್ರಯತ್ನ ಮಾಡೇ ಮಾಡ್ತಾಳೆ. ಇನ್ನು ರಿಲೇಟಿವ್ಸ್ ಮನೆಗೆ ಅಥವಾ ಏನಾದ್ರು ಫಂಕ್ಷನ್ಗಳಿಗೆ ಹೋದ್ರಂತೂ ಕೇಳಲೇಬಾರ್ದು, ಮಕ್ಕಳು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇರ್ತಾರೆ. ಇನ್ನು ಎರಡರಿಂದ ನಾಲ್ಕು ವರ್ಷ ಅಥವಾ ಐದು ವರ್ಷದ ಒಳಗಿನ ಮಕ್ಕಳು ಅಥವಾ ಆರು ವರ್ಷದ ಒಳಗಿನ ಮಕ್ಕಳು ತಾವೇ ತಿಂತಾ ಇಲ್ಲ, ತಂದೆ ತಾಯಿ ಹತ್ರ ತಿನ್ನಿಸ್ಕೊಂತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಚುಚ್ಚು ಚುಚ್ಚಿ ಕೆಲವರು ಮಾತಾಡ್ತಾರೆ. ಡ್ರಾಮಾ ಕ್ವೀನ್ಸ್ ಅಂತ ಅಥವಾ ಡ್ರಾಮಾ ಕಿಂಗ್ಸ್ ಅಂತ ಇರ್ತಾರಲ್ಲ ಫ್ಯಾಮಿಲಿಯಲ್ಲಿ, ರಿಲೇಟಿವ್ ಸರ್ಕಲ್ ಅಲ್ಲಿ, ಅವ್ರಗಳ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಕಾಯ್ತಾ ಇರಿ ಆ ವಿಡಿಯೋಗೋಸ್ಕರ. ಅಂಡ್ ನಮ್ಮ channel ThanuManu twenty nine shorts and Vlogs support ಮಾಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ThanuManu twenty ನೈನ್ಗೆ ಸಪೋರ್ಟ್ ಮಾಡಿ ಮಾಡ್ಕೊಳ್ಳಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕುಕಿಂಗ್ ಚಾನಲ್ ನಮ್ಮ ಚಾನಲ್ ಇದೆ ThanuManu twenty nine cooking channel ಅಂತ, ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಸಖತ್ತಾಗಿರುತ್ತೆ, ಕಾಯ್ತಾ ಇರಿ.